ಅದ್ಭುತವಾಗಿದೆ, ಒಂದು ವೈಬ್ ಇದೆ. ಸೊ ಒಂದು ಸಕ್ಸಸ್ ವೈಬ್ ಕಾಣ್ತಿದೆ. ನಿಶಾಂತ್ ಅವ್ರಿಗೆ ಆಲ್ the best ಹೇಳ್ತೀನಿ, ಮತ್ತೆ ಡೈರೆಕ್ಟರ್ ರಿಷಿಕ್ ಶೆಟ್ಟಿ ಅವ್ರಿಗೂ ಆಲ್ the best ಹೇಳ್ತೀನಿ. ನನಗೆ 10 ನಿಮಿಷದ ಮುಂಚೆ ಈ ಪ್ರೋಗ್ರಾಮಿಗೆ ಬರ್ತೀನಿ ಅಂತ ನನಗೆ ಕ್ಲಾರಿಟಿ ಇರಲಿಲ್ಲ. ಕಾರ್ತಿಕ್ ನನ್ನ ಪಿಕ್ ಮಾಡಿದಾಗಲೇ ಗೊತ್ತಾಯ್ತು ಬರ್ತೀನಿ ಅಂತ. ಸೊ ನಿಮ್ಮ ಫುಲ್ ಫ್ರೆಂಡ್ಸ್ ಪ್ರಿಪೇರ್ ಆಗಿಲ್ಲ ಮಾತಾಡಕ್ಕೆ. ಹುಟ್ಟುಹಬ್ಬದ ಶುಭಾಶಯಗಳು ರಿತ್ವಿಕ್ ಸರ್. ತುಂಬಾ ಎನರ್ಜೆಟಿಕ್ ಕಾಣ್ತಾ ಇದ್ದೀರಾ. ನೀವು ಯಾವ ಫೋರ್ಸಲ್ಲಿ ಬಂದ್ರು ಅದೇ ಫೋರ್ಸಲ್ಲಿ ಒಂದು ಸಕ್ಸಸ್ ತಗೊಂಡ್ರೆ ಇಂಡಸ್ಟ್ರಿ ತುಂಬಾ ಖುಷಿ ಆಗುತ್ತೆ.
ಸ್ಪೀಕರ್ ಆಡಿಯೋ ಬರ್ತಾ ಇಲ್ಲ.
ಸ್ಪೀಕರ್ ಬರ್ತಿಲ್ವಾ? ಟೆಕ್ನಿಕಲ್ ಟೀಮ್ ಒಂದ್ ಸ್ವಲ್ಪ ಈ ಮೈಕಲ್ ಬರ್ತಿದ್ಯಾ?
ಮೈಕ್ ಆಡಿಯೋ ಬರ್ತಿದೆ ಮೇಡಮ್, ಇಲ್ಲಿ ಸ್ಪೀಕರ್ ಆಡಿಯೋ ಬರ್ತಿಲ್ಲ.
Oh, okay, done, done, done.
Hello hello, ಅಂಥದ್ದೇನು ಮಾತಾಡಿಲ್ಲ ಬಿಡಿ.
Okay.
ಎಲ್ರಿಗೂ ಆಲ್ the best ಹೇಳ್ತೀನಿ. ಮೂವಿ ರೆಡಿ ಇರೋದ್ರಿಂದ ನೋಡಕ್ ಕಾಯ್ತಿದೀವಿ. ನಾನು ಕಾರ್ತಿಕ್ ಇದಕ್ಕೂ ಬಿಫೋರ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನಿಶಾಂತ್ ಅವ್ರನ್ನ ಭೇಟಿಯಾಗಿದ್ದು. ನಾನು ಅವಾಗ ಕರೆಕ್ಟಾಗಿ ಕತೆ ಹೇಳಿಲ್ಲ, ಸೊ ಅದು ಒಳ್ಳೇದಾಗಿದೆ. ಆ ಡೈರೆಕ್ಟರ್ಗೆ ನಾನು ಕತೆ ಹೇಳಿದ್ರೆ ಇಷ್ಟೊತ್ತು ನಾವು ಮೂವಿ ಮಾಡಿರ್ತಿದ್ದೋ. ಬಟ್ ತುಂಬಾ ಅದ್ಭುತವಾಗಿ ಬಂದಿದೆ. ಸೊ ನಾನು ಪ್ರೇಕ್ಷಕನ ಕಾಯಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಹೇಳ್ದಂಗೆ ಒಂದು ರೆಡ್ ಹಾರ್ಟ್ ಅಲ್ಲಿ ಇಬ್ರು ಕಾಣ್ತಾ ಇದ್ರೆ, ಅಂದ್ರೆ ಒಂದು ಎನರ್ಜೆಟಿಕ್ ಆಗಿ ಕಾಣ್ತಿದ್ರೆ, ಒಬ್ರು ಮುದ್ದಾಗಿ ಕಾಣ್ತಾ ಇದ್ರ. ಸೊ ರೆಡ್ ಈಗ ಗೆಲುವಿನ ಸಂಕೇತ. ರೆಡ್ ಜೆರ್ಸಿ ಹಾಕೊಂಡು RCB ಗೆದ್ದಿದ್ರೆ, ಸೊ ಈ ಮೂವಿನ ಗೆಲ್ಲಿ ಅಂತ ಕೇಳ್ಕೊಳ್ತೀನಿ. Thank you, thank you very much.